Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮ್ಮ ಧಾರ್ಮಿಕ ಪದ್ಧತಿಗಳು ಬಹು ವಿಶೇಷವಾಗಿ ನಮಗೆ ಯಾವ ಕೆಲಸ ಮಾಡಬೇಕು, ಮಾಡಬಾರ್ದು, ಮನೇಲಿ ಏನು ಇಡಬೇಕು, ಇಡಬಾರ್ದು, ಎಲ್ಲಿಗಾದರೂ ಹೋದರೆ ಯಾವ ರೀತಿ ಹೋಗಬೇಕು, ದೇವಸ್ಥಾನಕ್ಕೆ ಹೋದಾಗ ಯಾವ ರೀತಿ, ಯಾವುದಾದ್ರೂ ಶುಭ ಕಾರ್ಯಗಳಿಗೆ ಹೋದಾಗ ಯಾವ ರೀತಿ ಹೋಗಬೇಕು, ಯಾವ ವಸ್ತ್ರಗಳನ್ನು ಧರಿಸ್ಬೇಕು, ಹಾಗೆಯೇ ಯಾವುದಾದ್ರೂ ಅಶುಭ ಕಾರ್ಯಗಳಿಗೆ ಹೋದಾಗ ಅಲ್ಲಿಗೆ ಹೇಗೆ ಹೋಗಬೇಕು, ಈ ರೀತಿಯ ಹಲವಾರು ನಿಯಮಗಳನ್ನು, ಪದ್ಧತಿಗಳನ್ನು, ಸಂಕಲ್ಪಗಳನ್ನು, ಸಂಸ್ಕಾರಗಳನ್ನು ನಮ್ಮ ಧರ್ಮಶಾಸ್ತ್ರ ನಮಗೆ ತಿಳಿಸ್ಕೊಟ್ಟಿದೆ. ಅದರಲ್ಲಿ ಸ್ವಲ್ಪವೇನಾದರೂ ನಾವು ಬದಲಾವಣೆ ಮಾಡಿಕೊಂಡರೆ ಜೀವನ ತುಂಬ ಮಧುರವಾಗಿರುತ್ತೆ, ಆನಂದವಾಗಿರುತ್ತೆ. ತುಂಬ ಒತ್ತಡದಲ್ಲಿರ್ತಕ್ಕಂಥ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೊಂದು ದಾರಿ ಮಾಡಿಸ್ತಕ್ಕಂಥದ್ದಾಗುತ್ತೆ. ಅಂತಹವುಗಳಲ್ಲಿಯೇ ಆಯ್ಕೆ ಮಾಡಿ ಕೆಲವನ್ನ ತಗೊಬಂದಿದ್ದಾನೆ. ಅದರಲ್ಲಿ ಅತಿ ಮುಖ್ಯವಾಗಿ ಮನೆಯಲ್ಲಿ ಈ ದಿಕ್ಕಿನಲ್ಲಿ ಕನ್ನಡಿ ಇಟ್ಟರೆ ಶುಭವಾಗುವುದು. ಹೌದು, ನಮಗೆ ಗೊತ್ತಿಲ್ಲ, ನಿತ್ಯ ನಾವು ಒಂದು ಅಲಂಕಾರಕ್ಕೋಸ್ಕರ ಒಂದು ಕನ್ನಡಿಯನ್ನ ಇಟ್ಕೊಂಡಿರ್ತೇವೆ. ಆದರೆ ಎಲ್ಲಿಡಬೇಕು, ಹೇಗಿಡಬೇಕು ಅನ್ನೋದು ಗೊತ್ತಿಲ್ಲದೆ ಯಾವುದೋ ಒಂದು ಭಾಗ ದಿಕ್ಕಿನಲ್ಲಿ ಇಟ್ಬಿಟ್ಟಿರ್ತೇವೆ. ನಮಗೇ ತಿಳಿಯದೆ ಸಮಸ್ಯೆಗಳು ನಮ್ಮನ್ನ ಹುಡ್ಕೊಂಡು ಬರ್ತಿರುತ್ತೆ. ಎಲ್ಲ ಕೆಲಸ ಮಾಡ್ತಿದ್ದೇವೆ, ಅಲ್ಲಿ ಏನೋ ಕಾರ್ಯವಿಘ್ನ, ಕುಟುಂಬದಲ್ಲಿ ನಿತ್ಯ ಕಲಹ, ಅವುಗಳ ಪ್ರಭಾವವನ್ನು ಹೆಚ್ಚಿಸ್ತಕ್ಕಂಥದ್ದಾಗುತ್ತೆ. ಅದರಲ್ಲಿ ಅತಿ ಮುಖ್ಯವಾಗಿ ಕನ್ನಡಿಯ ಕೆಲವು ಸ್ಥಳಗಳ ಬದಲಾವಣೆಗಳಿಂದಲೂ ಆಗುತ್ತೆ ಏನಾದರೂ ಕಿರಿಕಿರಿ. ಯಾಕಂದ್ರೆ ಕನ್ನಡಿಯನ್ನ ರಾಹು ಪ್ರಭಾವ ಅಂತ ಹೇಳ್ತೇವೆ. ಅದು ನಮ್ಮ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರಬಾರ್ದು. ಮನೆಯಲ್ಲಿ ಹೆಚ್ಚಾಗಿ ಕನ್ನಡಿಗಳನ್ನ ಇಟ್ಕೋಬಾರ್ದು, ಬಳಸಬಾರ್ದು. ತುಂಬಾ ಮನೆಗಳಲ್ಲಿ ನಾನು ನೋಡಿದ್ದೇನೆ, ಕನ್ನಡಿಗಳನ್ನ ಯಥೇಚ್ಛವಾಗಿ ಬಳಸ್ಬಿಟ್ಟಿರ್ತಾರೆ. ಬಳಸಬಾರ್ದು. ರಾಹು ಪ್ರಭಾವ ಒಂದು ಸಂಸ್ಕಾರವಂತ ಕುಟುಂಬದಲ್ಲಿ ನಿತ್ಯಾನುಷ್ಠಾನ ಕಾರ್ಯಗಳಲ್ಲಿ ನಾವು ಕನ್ನಡಿಯನ್ನ ಬಳಸಲೇಬಾರದು ಅನ್ನುತ್ತೆ. ಅದರಲ್ಲೂ ಒಂದು ಆಚಾರ್ಯ ಪದ್ಧತಿಯಲ್ಲಿ ನಾವು ಕನ್ನಡಿನೇ ನೋಡ್ಕೊಳ್ಳೋ ಹಾಗಿಲ್ಲ. ಒಂದು ಬೊಟ್ಟು ಇಡಬೇಕಾದ್ರೂ ಅಷ್ಟೇ, ಈಗ ಎಳ್ಕೋಬೇಕು, ಹೀಗಿಟ್ಟು ಹಿಂಗೆ ಇಟ್ಕೋಬೇಕು. ಕನ್ನಡಿಯನ್ನ ಸದಾ ನೋಡತಕ್ಕಂಥದ್ದು ಆಚಾರ್ಯ ಸಂಸ್ಕಾರದಲ್ಲಿ ಇಲ್ಲ. ಪದೇ ಪದೇ ಕನ್ನಡಿಯನ್ನ ನೋಡ್ತಿದ್ರೆ ನಮಗೇ ಗೊತ್ತಿಲ್ಲದೆ ರಾಹುವಿನ ಒಂದು ಪ್ರಭಾವ. ನಾನು ಯಾರು ಗೊತ್ತಾ, ನಾನೇನ್ ಗೊತ್ತಾ, ನನ್ನ ಬಲ ಗೊತ್ತಾ, ನನ್ನ ಶಕ್ತಿ ಗೊತ್ತಾ, ನನ್ನ ಅಂದ ಗೊತ್ತಾ, ನನ್ನ ಚಂದ ಗೊತ್ತಾ, ಪದೇ ಪದೇ ಕನ್ನಡಿ ಮುಂದ್ಗಡೆ ನಿಂತ್ಕೊಂಡ್ರೆ ಅವ್ರ ಅಂದ ಕೆಡುತ್ತೆ. ಅಂದವಾಗಿರುವವರೆಲ್ಲ ಆನಂದವಾಗಿರುವುದಿಲ್ಲ ಅಂತ ಹಲವಾರು ಬಾರಿ ಹೇಳಿದ್ದೇನೆ. ಅಲ್ಲೆಲ್ಲೋ ಅಂದವನ್ನ ಕೆಡಿಸುತ್ತೆ, ಕುಟುಂಬದ ಅಂದ, ಮನಸ್ಸಿನ ಆನಂದವನ್ನ ಕೆಡಿಸ್ಬಿಡುತ್ತೆ. ನಮ್ಮಲ್ಲೊಂದು ಅಹಂಕಾರವನ್ನ ತುಂಬಿಸ್ತಕ್ಕಂಥದ್ದು, ರಾಹು ಪ್ರಭಾವಕ್ಕೆ ಒಳಗಾಗಿ ವಿಚಿತ್ರವಾಗಿರ್ತಕ್ಕಂಥ ಕೋರಿಕೆಗಳ ಭಾವನೆಗಳಿಗೆ ಒಳಗಾಗ್ತಕ್ಕಂಥದ್ದು, ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥದ್ದು, ಅಲ್ಲೇನಾದ್ರೂ ಕಿರಿಕಿರಿಯ ಭಾವ ಉಂಟಾಗ್ತಕ್ಕಂಥದ್ದಾಗುತ್ತೆ ಹೆಚ್ಚಾಗಿ. ಆದ್ದರಿಂದ ಕನ್ನಡಿಯನ್ನ ಹೆಚ್ಚಾಗಿ ಬಳಸಬೇಡಿ. ಅತಿ ಮುಖ್ಯವಾಗಿ ನಿತ್ಯ ನೋಡಿಕೊಳ್ಳುವ ಒಂದು ಕನ್ನಡಿಯನ್ನ ಪೂರ್ವದ ದಿಕ್ಕಿನಲ್ಲಿ ಇಡತಕ್ಕಂಥದ್ದು ಮಾಡಿ. ಪೂರ್ವಾಭಿಮುಖವಾಗಿ, ಇದು ಪೂರ್ವ ದಿಕ್ಕು ಎದುರುಗಡೆ ಇದೆ ಅಂದ್ರೆ ಸೂರ್ಯ ಈ ರೀತಿ ಉದಯಿಸ್ತಾನಂದ್ರೆ ಆ ಗೋಡೆಯಲ್ಲಿ ಹಾಕತಕ್ಕಂಥದ್ದು ಮಾಡಿ. ಯಾಕಂದ್ರೆ ಕನ್ನಡಿಯನ್ನ ರಾಹು ಅಂತ ಹೇಳ್ತೇವೆ, ಅದರ ಮೇಲೆ ಬೆಳಕು ಬಿದ್ದು ಅದರ ಬೆಳಕು ನಮ್ಮ ಮೇಲೆ ಬೀಳಬಾರ್ದು. ಆದ್ದರಿಂದ ಪೂರ್ವದ ದಿಕ್ಕಿಗೆ ಹಾಕಿ ನಾವು ನಿಂತುಕೊಂಡು ಪೂರ್ವದ ಕಡೆ ಮುಖ ಮಾಡಿ ನೋಡತಕ್ಕಂಥದ್ದು ಕನ್ನಡಿಯಲ್ಲಿ ವಿಶೇಷವಾಗಿ ಆ ಪ್ರತಿಫಲನವಿಲ್ಲದೆ ನಮ್ಮ ಮೇಲೆ ನೆಗೆಟಿವ್ ಪ್ರಭಾವಗಳು ಆಗದ ಹಾಗೆ ತಡೆಯುತ್ತೆ. ಹೌದು, ಯಾಕಂದ್ರೆ ಪಶ್ಚಿಮಕ್ಕೆ ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ, ಆ ಬೆಳಕು ಬೀಳ್ತಕ್ಕಂಥದ್ದು. ಇನ್ನೆಲ್ಲೋ ಕಾರ್ನರ್ ಆಗಿ ದಕ್ಷಿಣಕ್ಕೆ ಹಾಕಿದ್ದೀರಿ, ಅದರ ಬೆಳಕು ಬೀಳತಕ್ಕಂಥದ್ದು ದೇವಮೂಲೆಯಿಂದ. ಇಲ್ಲ ಉತ್ತರದ ಕಡೆ ಹಾಕಿದ್ದೀರಿ, ಮುಳುಗುವಾಗ ಈ ಕಡೆಯಿಂದ ಬರ್ತಕ್ಕಂಥ ಒಂದು ಬೆಳಕು ಅದರ ಮೇಲೆ ಬಿದ್ದು ನಮ್ಮ ಮೇಲೆ ಪ್ರತಿಫಲನ ಆಗಿ ನಮ್ಮಲ್ಲಿ ಒಂದು ರೀತಿಯ ವಿನಾಶ ರೀತಿಯ ಕೋರಿಕೆಗಳು ಹೆಚ್ಚಾಗ್ತಕ್ಕಂಥದ್ದಾಗುತ್ತೆ. ಆದ್ದರಿಂದ ದಯಮಾಡಿ ಗೊತ್ತೋ ಗೊತ್ತಿಲ್ಲದೆಯೋ ಎಲ್ಲೋ ಯಾವುದೋ ದಿಕ್ಕಲ್ಲಿ ಇಟ್ಟುಬಿಟ್ಟಿದ್ದೀರಿ, ಗುರುಗಳೇ ಇದೇನೋ ಆಗ್ತಿದೆ, ಸಣ್ಣ ಬದಲಾವಣೆ, ಪೂರ್ವದ ದಿಕ್ಕಿನಲ್ಲಿ ಕನ್ನಡಿಯನ್ನ ಹಾಕಿಡ್ತಕ್ಕಂಥದ್ದು ಮಾಡಿ, ಅದರ ಮೇಲೆ ಬೆಳಕು ಬೀಳದ ಹಾಗೆ ನೋಡ್ಕೊಳ್ಳಿ. ಮನೇಲಿ ಹಾಕೋ ಲೈಟು ಅಷ್ಟೇ, ಅದರ ಮೇಲೆ ಬಿದ್ದು ಅದರ ಪ್ರತಿಫಲನ ನಿಮ್ಮ ಮೇಲೆ ಬೀಳದ ಹಾಗೆ ನೋಡಿಕೊಳ್ಳತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಆ ಸೂರ್ಯ ತೇಜಸ್ಸು ಹೆಚ್ಚಾಗುತ್ತೆ, ಆತ್ಮ ಪ್ರಭಂಜನ ಉಂಟಾಗಲಿಕ್ಕೆ ಶುರುವಾಗುತ್ತೆ, ಆತ್ಮದಿಂದ ಆಲೋಚನೆ ಮಾಡ್ತಕ್ಕಂಥದ್ದಾಗುತ್ತೆ, ಬುದ್ಧಿಯಿಂದಲ್ಲ, ಇಲ್ಲಿಂದ ಹೃದಯಾಂತರಾಳದಿಂದ ಭಾವನೆಗಳು, ಮಾತುಗಳು, ಆಲೋಚನೆಗಳು, ಚಿಂತನೆಗಳು, ಮಂಥನಗಳು ಉಂಟಾಗತಕ್ಕಂಥದ್ದಾಗಿ ಒಂಥರ ಪರಿಶುಭ್ರವಾಗಿರತಕ್ಕಂಥ ಒಂದು ಭಾವಗಳು ನಿಮ್ಮನ್ನ ಯಥೇಚ್ಛವಾಗಿ ಪೋಷಿಸ್ತಕ್ಕಂಥದ್ದಾಗುತ್ತೆ. ಸಾಕಪ್ಪ, ಆಯ್ತಪ್ಪ ಅಂತ. ಯಾಕಂದ್ರೆ ರಾಹು ಬಂದೇನ್ ಗೊತ್ತಾ, ಇನ್ನೂ ಬೇಕು ಇನ್ನೂ ಬೇಕು, ಅವ್ರದೇನು ಇವ್ರದೇನು ನಮ್ದೇನು ಅನ್ನತಕ್ಕಂಥ ಒಂದು ರೀತಿಯ ನೆಗೆಟಿವ್ ಥಿಂಕ್ಗಳನ್ನ ಉಂಟು ಮಾಡತಕ್ಕಂಥ ಪ್ರಭಾವ ಜಾಸ್ತಿ.
ಅದನ್ನು ಹೋಗಲಾಡಿಸ್ಬೇಕು ಅಂದ್ರೆ ಪೂರ್ವದ ದಿಕ್ಕಿಗೆ ಹಾಕೋತೀರಿ ಎಂದಿನಿಂದ ಅಂತ ಅನ್ಕೋತೇನೆ. ಒಳ್ಳೆಯದಾಗಲಿ. ಆದಷ್ಟು ನಮ್ಮ ಕಾರ್ಯಕ್ರಮ ಇಷ್ಟ ಆಗಿರ್ತಕ್ಕಂಥವ್ರು ನಿಮ್ಮ ಸ್ನೇಹಿತರಿಗೂ ಆತ್ಮೀಯರಿಗೂ ಶೇರ್ ಮಾಡಿ. ಅದು ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೇನೆ. ಅವರ ಮನೆಯಲ್ಲೂ ಎಲ್ಲೋ ಒಂದು ತೃಪ್ತಿ ತಂದಿದ್ದೇವೆ ಅಂದ್ರೆ ನಮ್ಮ ಕಾರ್ಯಕ್ರಮ ಮುಖೇನ, ಅದಕ್ಕಿಂತ ಪಾರಮಾರ್ಥಿಕತೆ ಇನ್ನೇನೂ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.